Good morning Kundapura. ನಾನು ಬೆಳಗ್ಗೆ ಎದ್ದು ವಾಕಿಂಗ್ ಬಂದಿದ್ದೀನಿ. ಹಳೇ ಮನೆಗಳು ಎಲ್ಲ ನೋಡ್ಬೋದು ನೀವು, ತೋರಿಸ್ತೀನಿ. ಎಷ್ಟು ಪೀಸ್ಫುಲ್ ಆಗಿದೆ ಅಂದರೆ ಊರೇ ಒಂಥರ ತುಂಬ ಚೆನ್ನಾಗಿದೆ. ನಾಗಬೊಬ್ಬರ್ಯ ದೇವಸ್ಥಾನ. ಮೇ ಬಿ ಇದು ಊರಿನ ಮಧ್ಯ ಅನ್ಸುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ಇದು ಯಾವುದೋ ಹಕ್ಕಿ ತುಂಬ ಡಿಫ್ರೆಂಟಾಗಿ ಕೂಗ್ತಾ ಇದೆ. ನಾನು ತೋಯ್ದು ಮತ್ತೆ ನಿನ್ನೆ ಟಿಫನ್ ಮಾಡಿದ್ದು ಹೋಟ್ಲ್ಗೆ ಟಿಫನ್ ಮಾಡಕ್ಕೆ ಬಂದಿದ್ದೀವಿ ಕುಂದಾಪುರದಲ್ಲಿ. ನ್ಯೂ ಕೋರ್ಟ್ ರೆಸ್ಟೋರೆಂಟ್ ಅಂತ ಇದೆ. ಹೇಳೋ, ಏನಾದರೂ ಹೇಳ್ತೀಯೇನೋ?
ಬನ್ನಿ ನೀವು ತಿಂಡಿ ಮಾಡಿ.
ಬನ್ನಿ ನೀವು ತಿಂಡಿ ಮಾಡಿ ಅಂತ ಕರಿತಾ ಇದೆ ಅಂತ ಹೋಯ್ದು. ಗೈಸ್, ಇದು ಅವಲಕ್ಕಿ ಉಪ್ಪಿಟ್ಟು. ಇದೇ ಫಸ್ಟ್ ಟೈಮ್ ತಿಂತಾ ಇರೋದು. ಇವನು ಫಸ್ಟ್ ಟೈಮ್ ತಿಂತಾ ಇದೆಯೇನೋ? ಉಪ್ಪಿಟ್ಟೆ ತಿನ್ನಲ್ಲ ಯಾಕೆ? ಹೌದಾ? ಓಕೆ, ನಾವು ಇವಾಗ ಇದನ್ನ ಟ್ರೈ ಮಾಡ್ತೀವಿ, ಹೆಂಗಿದೆ ಅಂತ ಹೇಳ್ತೀವಿ. ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡ್ತಾ ಇರೋದು, ಒಂಥರ ಚೆನ್ನಾಗಿದೆ. ಗೈಸ್, ಇವಾಗ ಮಸಾಲೆ ದೋಸೆ ಟ್ರೈ ಮಾಡ್ತಾ ಇದ್ದೀನಿ. ಕಾಣಿಸ್ತಾ ಇದೆಯಲ್ಲ? ವಡೆ ಚೆನ್ನಾಗಿದೆಯಲ್ಲ? ನಿನ್ನೆ ಮೆತ್ತಗಾಗಿತ್ತು. ಚಟ್ನಿ.
ಸೂಪರ್ ಆಗಿದೆ. ಸೊ ನಮ್ದು ಟಿಫನ್ ಆಯ್ತು. ಇವಾಗ ಲಾಸ್ಟು ಟೀ ಕುಡಿತಾ ಇದೀವಿ. ಟೀ ಕುಡಿದು ಇಲ್ಲಿಂದ ಸೀದಾ ಹೋಟೆಲ್ಗೆ ಹೋಗಿ ರೂಮಲ್ಲಿ ಫ್ರೆಶ್ ಅಪ್ ಎಲ್ಲ ಆಗಿ ಮತ್ತೆ 10:30ಗೆ ನಮ್ಮ ಮೀಟಿಂಗ್ ಸ್ಟಾರ್ಟ್ ಆಗುತ್ತೆ. ಮೀಟಿಂಗ್ ಸ್ಟಾರ್ಟ್ ಆದಮೇಲೆ ಮುಂದೆ ಏನಾಗುತ್ತೆ ಅಂತ ಹೇಳ್ತೀನಿ. Keep watching. So friends, ಇವಾಗ ನಾವು ರೂಮ್ನ ವೆಕೇಟ್ ಮಾಡೋ ಟೈಮ್ ಬಂದಿದೆ. ತೋಯ್ದು ರೆಡಿ ಆಗ್ತಾ ಇದ್ದಾನೆ, ಶೂಸ್ ಗೀಸ್ ಎಲ್ಲ ಹಾಕ್ಕೊಂಡು. ನಾನು ರೆಡಿಯಾಗಿ ಆಗಿದೆ ಆಲ್ರೆಡಿ. ಒಳ್ಳೆ ಫ್ರೆಶ್ ಆಗಿ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಇವಾಗ ಮತ್ತೆ ಇವತ್ತು last session of bronze training. So ಈ ಬ್ರಾನ್ಸ್ ಟ್ರೈನಿಂಗ್ ಏನಿದೆ ಇವತ್ತಿಗೆ ಲಾಸ್ಟ್ ಆಗ್ತಾ ಇದೆ. ನಾವು 12 ಗಂಟೆಗೆ ಚೆಕ್ಔಟ್ ಮಾಡಬೇಕು ರೂಮ್ಸ್ನ. ಸೊ ರೂಮೆಲ್ಲ ಇವಾಗ ಬಿಟ್ಟು ಹೊರಡ್ತಾ ಇದ್ದೀವಿ ಸೆಷನ್ಗೆ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋಸ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ. Thank you.
ಹೌದಾ?